ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನ್ ನಿಮ್ಗೆ ಹೇಳೋದು ಒಂದು ವಿಶೇಷ ಮಂಗದ ಬಗ್ಗೆ. ಅದೇನಂದ್ರೆ ಜಗತ್ತಿನ ಅತ್ಯಂತ ಹಳೆಯ ವಾನರ ಜಾತಿಯ ಪ್ರಾಣಿ. ಇದು ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಕಂಡು ಬರುತ್ತೆ. ಹೌದು, ನಿಜ. ಅದು ಯಾವುದು ಅಂದ್ರೆ ಲಯನ್ ಟೇಲ್ಡ್ ಮೆಕ್ಯಾಕೋ, ಕನ್ನಡದಲ್ಲಿ ಸಿಂಹಬಾಲದ ಕೋತಿ ಅಥವಾ ಸಿಂಗಳಿಕ, ಸಿಂಹಬಾಲದ ಸಿಂಗಳಿಕ ಅಂತ ಕರೀತಾರೆ. ಈ ಮಂಗದ ವಿಶೇಷ ಏನು ಗೊತ್ತಾ? ಇದರ ತಲೆ ಸುತ್ತ ಸಿಂಹದಂತೆ ಆ, ಬಿಳಿ ಬೂದು ಬಣ್ಣದ ಕೂದಲಿರುತ್ತೆ. ಅದರಿಂದಲೇ ಇದಕ್ಕೆ ಇದ್ರ ಬಾಲ ಕೂಡ ಆ, ಸಿಂಹದ ತರನೇ ಇರುತ್ತೆ. ಸೊ ಹಾಗಾಗಿ ಇದನ್ನ ಸಿಂಹ ಬಾಲದ ಮಂಗ ಅಂತ ಕರೀತಾರೆ. ಇದು ಭಾರತದ ದಕ್ಷಿಣ ಭಾರತದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಸಿಗುತ್ತೆ. ಇದು ಜಗತ್ತಿನಲ್ಲಿ ಎಲ್ಲೇ ಹುಡುಕಿದ್ರು ನಿಮಗೆ ಈ- ಈ ತರ ಆ, ಕೋತಿಗಳು ಎಲ್ಲಿ ಸಿಗಲ್ಲ. ಇದೊಂದು ಪ್ರತ್ಯೇಕವಾದ ಏನು ಸಪ್- ವಿಶೇಷವಾದ ಮಂಗ ಅಂತ ಹೇಳ್ಬೋದು.
ಇದರದ್ದು ಸೈಂಟಿಫಿಕ್ ನೇಮ್ ಅಂದ್ರೆ ವೈಜ್ಞಾನಿಕ ಹೆಸರು ಬಂದ್ಬಿಟ್ಟು ಮಕಾಕಸ್ ಸೈಲನಸ್. ಇವು ಸಂಪೂರ್ಣ ಕಾಡಿನ ಜೀವನಕ್ಕೆ ಹೊಂದ್ಕೊಂಡ್ಬಿಟ್ಟಿವೆ. ಸೊ ಹಾಗಾಗಿ ಹೆಚ್ಚು ಸಮಯ ಮರಗಳ ಮೇಲೆ ಕಳೆಯುತ್ತವೆ. ಹಣ್ಣು, ಹೂವು, ಬೀಜ, ಕೀಟ ಇವೆಲ್ಲವನ್ನು ತಿನ್ನುತ್ತೆ. ಆದ್ರೆ ದುಃಖದ ಸಂಗತಿ ಏನಂದ್ರೆ ಇದು ಅಪಾಯದಲ್ಲಿರುವ ಜಾತಿ ಅಂತ ಘೋಷಣೆ ಮಾಡಲಾಗಿದೆ. ಕಾಡು ಕಡಿಯೋ ಅಘನಾಶಿನಿ ಸಿಂಹಬಾಲದ ಸಿಂಗಳಿಕ ಕಾಯ್ದಿಟ್ಟ ಕಾಡು ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದು ಹೊನ್ನಾವರ, ಕುಮಟಾ, ಸಿರ್ಸಿ, ಸಿದ್ದಾಪುರ ಈ ಪ್ರದೇಶಗಳಲ್ಲಿ ಆ, ಇವುಗಳಿಗಾಗಿಯೇ ರಿಸರ್ವ್ಡ್ ಫಾರೆಸ್ಟ್ ಅಂತ ಮಾಡಿದ್ದಾರೆ. ಸಿಂಗಳಿಕ ಕಾಯ್ದಿಟ್ಟ ಕಾಡು ಇವುಗಳು ಆ, ಆ ಪ್ರದೇಶದಲ್ಲಿ ಮಾತ್ರ ಸಿಗೋದ್ರಿಂದ ಇವುಗಳಿಗೋಸ್ಕರನೇ ಸ್ಪೆಷಲ್ ಕೇರ್ ತಗೊಂಡು ಆ ಫಾರೆಸ್ಟ್ ನೆಲ್ಲ ರಿಸರ್ವ್ ಮಾಡಿದ್ದಾರೆ. ಆ ಫಾರೆಸ್ಟ್ ನಲ್ಲಿ ಈಗ ನಮ್ಮ ಸರ್ಕಾರದವರೇ ಶರಾವತಿ ಪಂಪ್ ಸ್ಟೋರೇಜ್ ನ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಇವುಗಳ ಪ್ರಾಣಿ ಪ್ರಭೇದದ ಮೇಲೆ ತುಂಬಾ ಪರಿಣಾಮಕಾರಿಯಾಗುತ್ತೆ. ಸಂಪೂರ್ಣವಾಗಿ ನಾಶ ಹೊಂದುವ ಆ, ಹಂತಕ್ಕೂ ಹೋಗ್ಬೋದು. ಹಾಗಾಗಿ ನಾವು ಇವುಗಳನ್ನ ಸೇವ್ ಮಾಡ್ಲಿಕ್ಕೆ ಶರಾವತಿ ಪಂಪ್ ಸ್ಟೋರೇಜ್ ನ ಸ್ಟಾಪ್ ಮಾಡಲೇಬೇಕು. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಿ ಸರ್ಕಾರಕ್ಕೆ ಆ, ಒತ್ತಾಯ ಮಾಡಿ ಇದನ್ನ ನಿಲ್ಲಿಸಬೇಕು ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.